औलाद निकला है ना इंडिया में, बहनचोद। हाँ, तेरी औकात है बहनचोद।
Priyank Kharge ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದೆ. ಅಮ್ಮ ಅಕ್ಕ ಅಂತ ಹೇಳಿ ಕೆಟ್ಟ ಕೆಟ್ಟದಾಗಿ ಬೈಯಲಾಗ್ತಾ ಇದೆ. RSS ಬೆಂಬಲಿತ ವ್ಯಕ್ತಿಯ ಬೆದರಿಕೆ ಕರೆಯನ್ನ ರೆಕಾರ್ಡ್ ಮಾಡ್ಕೊಂಡಿರುವಂತಹ ಪ್ರಿಯಾಂಕ್ ಖರ್ಗೆ ಅವರು ಲೈವ್ ನಲ್ಲಿ ಬಂದು ಒಂದಿಷ್ಟು ವಿಚಾರಗಳ ಬಗ್ಗೆ ಹಂಚಿಕೊಂಡಿದ್ದಾರೆ. RSS versus Priyank Kharge ಇದೇನು ಇವತ್ತಿನ ವಿಚಾರ ಅಲ್ಲವೇ ಇಲ್ಲ. ಸಚಿವ ಪ್ರಿಯಾಂಕ್ ಖರ್ಗೆ ಅವರು RSS ಯುವಕರ ಮನಸ್ಸಿನಲ್ಲಿ ಕಲ್ಮಶ ತುಂಬಿರುತ್ತದೆ ಅಂತ ಹೇಳಿ ಆರೋಪಿಸಿದ್ದಾರೆ. ಇದಕ್ಕೆ ಒಂದು ಉದಾಹರಣೆ ಕೂಡ ಕೊಡ್ತೇನೆ ಅಂತ ಹೇಳಿ ಒಂದು ವಿಡಿಯೋವನ್ನ ಹಂಚಿಕೊಂಡಿದ್ದಾರೆ. ಈ ವಿಡಿಯೋವನ್ನ ನಮ್ಮ ವಿಡಿಯೋ ಕೊನೆಯಲ್ಲಿ ತೋರಿಸ್ತೇವೆ. RSS ಯುವಕರ ಮಕ್ಕಳ ಮನಸ್ಸಿನಲ್ಲಿ ಕಲ್ಮಶ ತುಂಬುವ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಅವರು ತುಂಬಿದಂತಹ ಕಲ್ಮಶ ಹೇಗಿರುತ್ತದೆ ಅನ್ನುವುದಕ್ಕೆ ಒಂದು ಸಣ್ಣ ಉದಾಹರಣೆ ಇಲ್ಲಿದೆ. ಹಲವು ದಿನಗಳಿಂದ ನನಗೆ ನಿರಂತರವಾಗಿ ಕರೆ ಬರ್ತಾ ಇತ್ತು, ಬೆದರಿಕೆ ಬರ್ತಾ ಇತ್ತು, ನಿಂದನೆಗಳ ಕರೆಗಳು ಬರ್ತಾ ಇತ್ತು. ಸ್ಯಾಂಪಲ್ ಆಗಿ ಒಂದು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಕರೆಯನ್ನ ಅಂತ ಹೇಳಿ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ತಾಯಿ ಸಹೋದರಿಯ ಹೆಸರು ಹಿಡಿದು ಅತ್ಯಂತ ತುಚ್ಛವಾಗಿ ನಿಂದನೆ ಮಾಡಲಾಗ್ತಾ ಇದೆ ಅಂತ ಹೇಳಿ ಅವರು ಹೇಳ್ಕೊಂಡಿದ್ದಾರೆ. ಮೋದಿ ಮತ್ತು ಮೋಹನ್ ಭಾಗವತ್ ಅವರ ತಾಯಂದಿರಿಗೆ ಇದೇ ಬಗೆಯಲ್ಲಿ ನಿಂದಿಸುವುದನ್ನ BY Vijayendra, R Ashok, CT Ravi, Sunil Kumar, Pratap Simha, Chalavadi Narayanaswamy ಮುಂತಾದ ಬಿಜೆಪಿ ನಾಯಕರು ಒಪ್ಕೊಳ್ತಾರೆಯೇ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಬಿಜೆಪಿ ನಾಯಕರು ಮಕ್ಕಳು ತಮ್ಮ ಭವಿಷ್ಯ ಏನಿದೆ ರೂಪಿಸಿಕೊಳ್ಳುತ್ತಾರೆ, ಬಡವರ ಮಕ್ಕಳನ್ನ ಹೇಗೆ ಬೇಕೋ ಹಾಗೆ ನಿಂದಿಸ್ತಾರೆ, ನಿಂದಿಸೋದಕ್ಕೆ, ಬೆದರಿಸೋದಕ್ಕೆ ಮತ್ತು ಬಲಿಯಾಗೋದಕ್ಕೆ ಬಳಸಿಕೊಳ್ತಾರೆ. ನಾನು ದೂರು ನೀಡಿದ್ರೆ ಆ ವ್ಯಕ್ತಿಯ ಬದುಕಿನಲ್ಲಿ ಹಾನಿ ಉಂಟಾಗುತ್ತದೆ, ಆತನ ಮನಸ್ಥಿತಿ ಹಾಗೆ ಇರುತ್ತದೆ. ನಮ್ಮದು ವ್ಯಕ್ತಿಗಳ ವಿರುದ್ಧದ ಹೋರಾಟವಲ್ಲ, RSS ಪಸರಿಸುತ್ತಿರುವಂತಹ ಈ ಒಂದು ಕೊಳಕು ಮನಸ್ಥಿತಿಯ ವಿರುದ್ಧದ ಹೋರಾಟ. ಮುಗ್ಧರನ್ನ ಬ್ರೈನ್ ವಾಶ್ ಮಾಡಿ ಅವರ ಚಿಂತನೆಗಳನ್ನ ಕಲುಷಿತಮಯವಾಗಿಸುತ್ತದೆ. ಕ್ಷುದ್ಧ ಹಾಗೂ ಶಕ್ತಿಗಳನ್ನ ತುಂಬುವಂತಹ ಕೆಲಸವನ್ನ RSS ಮಾಡುತ್ತದೆ. ಅದರ ವಿರುದ್ಧವಾಗಿ ನಮ್ಮ ಹೋರಾಟ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರುವಂಥದ್ದು. ಏನು RSSನ ಕಾಲಾಳುಗಳಾಗಿರುವಂತಹ ಜನರನ್ನ ವಿಕಾರಧಾರೆಯಿಂದ ವಿಚಾರಧಾರೆಯೆಡೆಗೆ ಕರೆತರಬೇಕಾಗಿದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮೌಲ್ಯಯುತ ಚಿಂತನೆಯನ್ನ ಪರಿಚಯಿಸಬೇಕಾಗಿದೆ. ಮುಗ್ಧ ಮಕ್ಕಳು, ಯುವ ಸಮುದಾಯಗಳನ್ನ ಇಂತಹ ಕಲುಷಿತ ವ್ಯವಸ್ಥೆಗೆ ಬಲಿಯಾಗದಂತೆ ತಡಿಲಿಕ್ಕೆ ಸಾಕಷ್ಟು ಹೋರಾಟವನ್ನ ನಾನು ಮಾಡ್ತಾ ಇದ್ದೇನೆ. ನನಗೆ ಈ ಒಂದು ಬೈಗುಳಗಳು ಮತ್ತು ಈ ರೀತಿಯ ಮಾತುಗಳು ಯಾವ ಸಮಾನನೂ ಅಲ್ಲ. ನನ್ನನ್ನ ಕೆಲ ಅಧಿಕಾರಿಗಳು ಕೇಂದ್ರಿತ ರಾಜಕಾರಣವಲ್ಲ, ಸೈದ್ಧಾಂತಿಕ ರಾಜಕಾರಣ, ಮುಗ್ಧ ಯುವ ಸಮೂಹವನ್ನ ಈ ರೀತಿಯ RSS ಎನ್ನುವಂತಹ ಒಂದು ಗುಂಪಿನಿಂದ ರಕ್ಷಿಸುವುದಕ್ಕೆ ನಾನೇನ್ ಬೇಕಾದರೂ ಮಾಡೋಕೆ ಸಿದ್ಧ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಈ ವಿಡಿಯೋದಲ್ಲಿ ಹೇಳಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರ ಮಾತು ನಿಮಗೆ ಓಕೆ ಅನ್ನಿಸ್ತಾ ಇದೆಯಾ, ಸತ್ಯ ಅನ್ನಿಸ್ತಾ ಇದೆಯಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಪದಗಳನ್ನು ಬಳಸ್ತಾರೆ, ಯಾವ ರೀತಿ ಇದು ಮಾಡ್ತಾರೆ, ಸ್ವಲ್ಪ ತಾವೇ ಗಮನಿಸಿ. ಮತ್ತು ಹೇಳ್ದಂಗೆ ಬೆಳಿಗ್ಗೆಯಿಂದ ಸಾಕಷ್ಟು ಕರೆಗಳು ಬರ್ತಾ ಇದೆ, ತಾವೇ ಕೇಳಿ ಹೇಗೆ ಮಾಡ್ತಾರೆ ಅಂತ.
हेलो, क्या उधर? हाँ, तू तेरे जैसा औलाद, तेरा जैसा औलाद निकला है ना इंडिया में, बहन चोद।
तू कौन है?
हाँ, हर जन को वो, हाँ,
क्या प्रॉब्लम क्या है तुम्हारा? प्रॉब्लम क्या है तुम्हारा?
RSS के बारे में तो बोलने का तेरी औकात है बहन चोद?
तेरी औकात है क्या?
हाँ, अब मेरे औकात है, मैं RSS का जुड़ा हुआ। मेरे RSS जो है ना 100 साल के है। ये प्रियंका तू है ना बहन चोद, तू अभी पैदा हुआ है, 30 35 4 40 साल तेरा उम्र हुआ है। हाँ, तेरे बाप को बोलने को नहीं आता बहन चोद। वो राहुल गांधी को वो प्रियंका गांधी बोलता है। हाँ, राहुल गांधी को सही हुआ बोलता है तेरे बाप को।
यही सीख है क्या? ये सब जो गाली, एक मिनट, एक मिनट सुनो, ये सब जो गाली बक रहे हो ना, यही आपका सीख है?
हाँ,
RSS का सीख यही है क्या? यही सिखाते आपको RSS शाखा में?
मतलब RSS शाखा भी मैं जुड़ा नहीं हूँ मैं भाई।
नहीं, बोलो RSS शाखा। अरे भाई एक मिनट ठहरो, RSS शाखा में ऐसे ही सिखाते हैं क्या?
अरे भाई तो सुन ले तेरी बात, तेरे मादर चोद, पहले सुन मेरी बात।
हाँ, ये किसका ये?
अरे भाई तो तेरे
अरे ठहरो, अरे ठहरो भाई।
पहली बात मेरी सुन मादर चोद। हाँ, पहली बात मेरी सुन।
ये आपको शाखा में सिखाते हैं, मोहन भागवत जी सिखाते हैं। हाँ, कौन BL Santosh जी सिखाते हैं।
अरे तेरी माँ तेरे राहुल, अरे भाई चोद, पहले पहले मेरी बात सुन, पहली बात तो सुनते जा, बात सुनने की औकात रखते जा भाई चोद।
ಇಲ್ಲ ಇಲ್ಲ ಕೇಳಿ, अरे ठहरो, तुमको
मैं RSS का जुड़ा हुआ हूँ, लेकिन मैं हिंदू हूँ। ए तेरी माँ की चूत, तेरे जैसे हर चोद और तेरे माँ को चोदने वाले के नहीं है। हाँ, तू तेरा जैसा जो प्रियंका, तेरा प्रियंका खड़गे को कितने दिन चोद के निकला रे।
तो ये सब सीख ये
तो ये मुसलमान के बारे में बात करता है, हिंदू के बारे में गलत बात करता है भाई चोद।
नहीं, अभी ये जो आप भाषा बात कर रहे हैं, आपको RSS सिखाता है क्या?
हाँ,
ये शाखा में सिखाते हैं आपको?
मैं
हाँ
अरे तेरी माँ की चूत, ये जो खड़गे बुद्ध जो बोलता है तेरा राहुल।
हाँ।